ಫ್ರೆಂಡ್ಸ್, ಈಗಾಗಲೇ ನಾನು ಒಂದು ಆಲೂಗೆಡ್ಡೆನ ನೋಡಿ ರಸ ತಕ್ಕೊಂಡು ಅದು ಸ್ಟಾರ್ಚ್ಗೆ ವೆಯ್ಟ್ ಮಾಡ್ತಿದ್ದೀನಿ. ಅಂದರೆ ಒಂದು ಐದು ನಿಮಿಷ ಆಗುತ್ತೆ, ಓಕೆನಾ. ಇಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಸುಮಾರು ಒಂದು ಟೊಮೆಟೊ, ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು, ಓಕೆನಾ. ಸುಮಾರು ಒಂದು ಚಿಕ್ಕ ಗ್ಲಾ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಹಾಫ್ ಬಾಯ್ಲ್ ಮಾಡ್ಕೊಳ್ತೀನಿ ನಾನು. ಇದು ಬಾಯ್ಲ್ ಆಗಲಿ, ಓಕೆನಾ. ಇದು ನೀರು ಎಷ್ಟು ಹಾಕಿದ್ದೀವೋ ಅಷ್ಟು ಇಂಬ್ರ್ಕೊಳ್ಬೇಕು, ಅಲ್ಲಿವರೆಗೂ ಇದು ಬೇಯಬೇಕು. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ನಾವು ಹಾಕಿದ ಒಂದು ಕಪ್ ನೀರು ಫುಲ್ಲು ಇಂಬ್ರ್ಕೊಂಬಿಟ್ಟು ನೋಡಿ ಒಂದು ಒಂದು ಚಮಚ ಇರ್ಬೋದು, ಓಕೆ. ಅದು ಬೇಕಾಗುತ್ತೆ ನಮಗೆ. ಇದು ಫುಲ್ಲು ಕಂಪ್ಲೀಟ್ ತಣ್ಣಕ್ಕೆ ಹಾಕಬೇಕು. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಇದ್ರದ್ದು ಫೈನ್ ಪೌಡ್ರ್ ತೊಗೊಳ್ತೀನಿ. ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ನಾನು ಫುಲ್ಲು ಅದರದ್ದು ಹೇಳಿದ್ನಲ್ಲ ಫೈನೆಸ್ಟ್ ಪಾರ್ಟ್ ತೊಗೊಳ್ತೀನಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಸ್ಕಿನ್ನಲ್ಲಿ ಮ್ಯಾಕ್ಸಿಮಮ್ ಚೇಂಜಸ್ ಆಗುತ್ತೆ. ಅದು ನೀವು ಹೇಳಿ, ಯೂಸ್ ಮಾಡಿದ್ಮೇಲೆ ನೀವು ಹೇಳಿ ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ. ನೋಡಿ, ಈ ಥರ ರಸ, ಓಕೆ, ಫುಲ್ಲು ತಗೊಳ್ತೀನಿ, ಓಕೆನಾ. ಈಗ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನಾನು. ಆವಾಗಲೇ ಎತ್ತಿಟ್ನಲ್ಲ, ಸುಮಾರು ಒಂದು ಆಯಿತು, ಒಂದು ಫಿಫ್ಟೀನ್ ಮಿನಿಟ್ಸ್ ಮೇಲಾಯಿತು, ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು. ಸ್ವಲ್ಪ ಜಾಸ್ತಿನೇ ಬಂದಿದೆ ಸ್ಟಾರ್ಚು, ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಾನು ಎಮ್ ಬೇಕಿದ್ರೆ ಮಾತ್ರ ಈ ರಸ ಹಾಕ್ಕೊಳ್ತೀನಿ, ಇಲ್ಲಾಂದರೆ ನಾನು ಯೂಸ್ ಮಾಡಲ್ಲ. ಓ, ಜಾಸ್ತಿನೇ ಬಂದಿದೆ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಅದಕ್ಕೆ ನಾನು ಸ್ವಲ್ಪ ದಪ್ಪಕ್ಕಿರೋ ಆಲೂಗೆಡ್ಡೆನೇ ತೊಗೊಂಡೆ. ಸೊ ಇದನ್ನೇನಿದೆಯಾ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಅದಕ್ಕೆ, ಓಕೆನಾ. ಮಿಕ್ಸ್ ಮಾಡಿಕೊಂಡು ಇದು ಒಂದು, ಇನ್ನೇನು ಮಿಕ್ಸ್ ಮಾಡಲ್ಲ ಇದಕ್ಕೆ, ಇಷ್ಟೇ. ಇದನ್ನು ಒಂದು ಪ್ಯಾನಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಅದೇ ನಾವು ಯಾವುದ್ರಲ್ಲಿ ಮಾಡ್ಕೊಂಡಿದ್ವಿ ಅಲ್ಲ, ಇದಕ್ಕೆ ಇನ್ನೇನು ಮಿಕ್ಸ್ ಮಾಡಲ್ಲ. ಬಟ್ ಆ ಸ್ಟಾರ್ಚ್ ಫುಲ್ ಬಂದಿದೆಯಾ ಅಂತ ನೋಡಬೇಕಷ್ಟೆ. ಎಸ್, ಓಕೆ, ಇದನ್ನು ಹೀಟ್ ಮಾಡಬೇಕು. ನಾನಿವಾಗ ಇದನ್ನು ಹೀಟ್ ಮಾಡೋಕ್ಕಿಟ್ಟಿದ್ದೀನಿ. ಇನ್ ಮೀನ್ ಟೈಮ್ ನಾನು ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಸುಮಾರು ಒಂದು ಅರ್ಧ ಚಮಚ. ಆ್ಯಸ್ ಯೂಶುವಲ್ ನೆಸ್ಕೆಫೆ ಅವ್ರದ್ದು ಕಾಫಿ ಪೌಡ್ರ್ ಹಾಕ್ಬಿಟ್ಟು ಒಂದು ಸಲ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಿಮ್ಮಲ್ಲೇ ನಿಮಗೆ ಕುದ್ದು ಕುದ್ದು ಪೇಸ್ಟ್ ಆಗಬೇಕು. ಆ ಪೇಸ್ಟ್ ಯಾವ್ದು ಹೇಳಿ, ನಾವು ಕಾರ್ನ್ ಸ್ಟಾರ್ಚ್ ಹಾಕಿದ್ವಿ, ನಿಮಗೆ ನೆನಪಿದೆಯಾ? ಹಿಟ್ಟಿಟ್ಟು ಥರ ಇದೆ ಅಂತ, ಅದ್ರ ಪವರ್ಫುಲ್ ಅಂತ ಹೇಳಿದೆ ನಾನು ಪಿಗ್ಮೆಂಟೇಷನ್ಗೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮಗೆ ತಿಕ್ಕ ಕನ್ಸಿಸ್ಟೆನ್ಸಿ ಬಂದುಬಿಡುತ್ತೆ ನೋಡಿ. ಲೋ ಫ್ಲೇಮಲ್ಲಿರಬೇಕು ನೋಡಿ. ಈಗಾಗಲೇ ತಿಕ್ಕಾಗಿ ಬಂತು, ನಾನು ಏನೂ ಆ್ಯಡ್ ಮಾಡಿಲ್ಲ ಇದಕ್ಕೆ. ನೋಡಿ, ನಿಮ್ಮ ಎದುರಿಗೆ ಬೀಟ್ರೂಟು ಲಿಕ್ವಿಡು, ಟೊಮೆಟೊ ಲಿಕ್ವಿಡು, ಓಕೆನಾ. ನೋಡಿ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. Just two minutes. Magic ಏನು ಪೊಟ್ಯಾಟೊ ಸ್ಟಾರ್ಚ್, ಓಕೆನಾ? ಇದನ್ನು ಫ್ರೆಂಡ್ಸ್ ನೋಡಿ, ಇದು ಬೇಗ ಏನಂತೀವಿ ಸ್ವಲ್ಪ ಇದಾಗೋಗುತ್ತೆ, ಸಾಲಿಡ್ ಥರ ಆಗೋಗುತ್ತೆ. ಸೊ ನಾವು ಇವಾಗ ಏನೇನು ಮಿಕ್ಸ್ ಮಾಡಬೇಕೋ ಸ್ವಲ್ಪ ಬೇಗ ಮಾಡ್ಕೊಳ್ಬೇಕು. ಚಿಟಿಕೆ ಅಷ್ಟು ಕಸ್ತೂರಿ ಅರಿಶಿನ. ಜೆಂಟ್ಸ್ ಯೂಸ್ ಮಾಡೋಂಗಿದ್ರೆ ಕಸ್ತೂರಿ ಅರಿಶಿನ ಸ್ಕಿಪ್ ಮಾಡಿ, ಲೇಡೀಸ್ ಯೂಸ್ ಮಾಡೋಂಗಿದ್ರೆ ಕಸ್ತೂರಿ ಅರಿಶಿನ ಹಾಕ್ಕೊಳ್ಳಿ, ಓಕೆನಾ? ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡ್ಕೊಳ್ಳಿ ಕಸ್ತೂರಿ ಅರಿಶಿನದ್ದು. ಮತ್ತು ಒನ್ ಆರ್ ಟೂ ಡ್ರಾಪ್ಸ್ ನಮ್ಮ ಕೋಕೋನಟ್ ಇದು ಪ್ಯಾರಾಚೂಟು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರಷ್ಟು ಕಮೆಂಟ್ಸ್ ಬಂದಿತ್ತು ನನಗೆ, ಶೀಗೆಕಾಯಿ ಮತ್ತು ರೀಟಾದು ಮತ್ತು ಇದ್ರದ್ದು ಲಿಂಕು ಎಲ್ಲ, ಓಕೆನಾ? ಎಲ್ಲ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಇವತ್ತು, ನಾಳೆ ಕುತ್ಕೊಂಡು ಎಲ್ಲ ಲಿಂಕನ್ನು ಹಾಕ್ಬಿಡ್ತೀನಿ, ನೀವು ತಗೊಳ್ಳಿ, ಓಕೆನಾ? ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಕ್ಲಿಯರ್ ಮಾಡ್ತೀನಿ ಅದನ್ನು, ಲಿಂಕ್ಸ್ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ನಂಬರ್ ಒನ್. ನಂಬರ್ ಟು ಬಂದ್ಬಿಟ್ಟು ಇವತ್ತೊಂದು ಹೋಮ್ ರೆಮಿಡಿ ತಂದಿದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಹೋಮ್ ರೆಮಿಡಿ ಆಮೇಲೆ ಇರಲಿ, ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾರಿ ಮ್ಯಾಮ್, ನಿಮ್ಮ ಹೆಸರು ಮರ್ತೋದೆ ನಾನು. ಒಳ್ಳೆ ಕಮೆಂಟ್ ಹಾಕಿದ್ರು ಅವರು, ರಿಯಲಿ ಸಾರಿ. ನನಗೆ ಸುಮಾರಷ್ಟು ಕಮೆಂಟ್ಸ್ ಬರುತ್ತಲ್ಲ, ಒಂದು ಎರಡು ಮೂರು ದಿನ ಹೆಸರು ನೆನಪಿರುತ್ತೆ. ರಿಯಲಿ ಸಾರಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವರು ನನಗೊಂದು ಕಮೆಂಟ್ ಹಾಕಿದರು, ಏನು ಅಂದರೆ, ಹೇಮಾ ನನಗೆ ಪಿಗ್ಮೆಂಟೇಷನ್ ಎಷ್ಟಿತ್ತು ಅಂದರೆ ಒಂದು ಫೋಟೋ ತೆಗೆಸ್ಕೊಳ್ತಿಲ್ಲ ನಾನು, ಅಷ್ಟೊಂದಿತ್ತು ಪಿಗ್ಮೆಂಟೇಷನು ಅಂತ ಹೇಳಿದರು. ಆಮೇಲೆ ಇವಾಗ ಏನು ಹೇಳಿದ್ದಾರೆ ನೆಕ್ಸ್ಟು ಅಂದರೆ, ನಿನ್ನ ರೆಮಿಡೀಸು ಪಿ ಇದೆಲ್ಲ ನೋಡಿ ನಾನು ಟ್ರೈ ಮಾಡ್ತಾ ಸ್ಕಿನ್ನು ತುಂಬ ಚೇಂಜ್ ಆಗಿದೆ, ಇವಾಗ ನನ್ನ ಕಳಿಸಿ, ನಾನು ಕಾಯ್ತಾ ಇದ್ದೀನಿ ನಿಮ್ಮ ಫೋಟೋಸ್ ನೋಡೋಕ್ಕೆ ಅಂತಾರೆ. ಯಾವಾಗ ಅಂತ ಹೇಳಿ ನಾನು ಅದಕ್ಕೆ ಸಪ್ರೇಟಾಗಿ ಏನಾದ್ರು ವ್ಯವಸ್ಥೆ ಮಾಡ್ತೀನಿ, ಓಕೆನಾ? ಇದು ಸೋಷಿಯಲ್ ಮೀಡಿಯಾ ನಾವು ನಂಬರ್ಸ್ ಎಲ್ಲ ಕೊಡೋಂಗಿಲ್ಲ, ನೋಡೋಣ ಇನ್ಸ್ಟಾಗ್ರಾಮ್ ಯಾವುದಾದ್ರು ನಂದು ಪೇಜು ಕ್ರಿಯೇಟ್ ಮಾಡಿ ಕೊಡ್ತೀನಿ ಮುಂದಕ್ಕೆ, ಓಕೆನಾ? ಅವ್ರು ಹೇಳಿದ್ರು ಇವಾಗ ನನ್ನ ಫೇಸು ಬೆಸ್ಟ್ ಆ್ಯಂಡ್ ಬೆಟರ್ ಆಗ್ತಿದೆ, ಈಗ ಫೋಟೋ ತೆಗೆಸ್ಕೊಳ್ಳೋಕೆ ನಾನು ರೆಡಿಯಾಗಿದ್ದೀನಿ ಅಂತ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ತುಂಬ ಖುಷಿ ಆಯಿತು ಇಷ್ಟು ಕಮೆಂಟ್ಸಲ್ಲಿ ಓದಿದ್ದು. ಈ ಕಮೆಂಟ್ಸು ಸ್ವಲ್ಪ ಏನಂತು ಸ್ವಲ್ಪ ಭಾರವಾಗಿತ್ತು, ಸ್ವಲ್ಪ ಎಕ್ಸೈಟೆಡ್ ಆಗಿತ್ತು ನನಗೆ ಈ ಕಮೆಂಟ್ಸ್ನ ಓದೋದ ಓದುವಾಗ ಅಂತ ಹೇಳ್ತೀನಿ, ಓಕೆನಾ? ಇದೇ ಥರ ನಿಮ್ಮ ಎಕ್ಸ್ಪೀರಿಯೆನ್ಸು ಯಾರ್ಯಾರಿಗೆ ಕ್ಲಿಯರ್ ಆಗ್ತಿದೆ ಅದನ್ನು ಧಾರಾಳವಾಗಿ ಶೇರ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಕಮ್ಯುನಿಟಿ ಪೋಸ್ಟ್ ಥರ ನಾನು ಕ್ರಿಯೇಟ್ ಮಾಡಿ ನಿಮ್ಮ ಫೀ ಇದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಜನಕ್ಕೆ ಇವಾಗ ನಿಮಗೆ ವಾಸಿ ಆಗ್ತಿದೆ, ಸುಮಾರಷ್ಟು ಜನ ಸಫರ್ ಮಾಡ್ತಾರೆ. ನಾನು ಯಾಕೆ ಫೀಡ್ಬ್ಯಾಕ್ ಕೇಳೋದು ಅಂದರೆ, ಏನೋ ದೊಡ್ಡದಾಗಿದು ಅಂತಲ್ಲ, ಏನೋ ನಾನು ವೀಡಿಯೋ ಮಾಡ್ತಾಯಿದ್ದೆ, ನೀವು ನೋಡ್ತಿದ್ದೀರಾ, ಓಕೆ. ಅದನ್ನು ಬಿಟ್ಟು ಸುಮಾರು ಜನ ಸಫರ್ ಮಾಡ್ತಿರ್ತಾರೆ, ಅವರು ಒಂದು ಹೋಪ್ಸ್ ಸಿಗುತ್ತೆ, ಎಸ್ ಇದರಿಂದ ನಾವು ಬೆಸ್ಟ್ ಆ್ಯಂಡ್ ಬೆಟರ್ ರಿಸಲ್ಟ್ ತೊಗೊಳ್ಬೋದು ಅಂತ. ಅಷ್ಟೇ ನಿಟ್ಟಿನಿಂದ ನಾನು ಫೀಡ್ಬ್ಯಾಕ್ಸ್ನ ಕೇಳ್ತಾ ಇರೋದಷ್ಟೇ ಫ್ರೆಂಡ್ಸ್, ಇನ್ನೇನು ಯಾವುದೇ ರೀತಿಯಾದ ಬೇರೆ ಉದ್ದೇಶ ಇಲ್ಲ. ನಂಗೆ ತುಂಬ ಖುಷಿಯಾಯಿತು ಮ್ಯಾಮ್ ನನಗೆ ಈ ಥರ ಹೇಳಿರೋದು. ಸೊ ಇವತ್ತಿನ ವೀಡಿಯೋ ತುಂಬ ಏನಂತೀವಿ ಎಫೆಕ್ಟಿವು. ಆಮೇಲೆ ಎಫೆಕ್ಟಿವ್ ಒಂದು ಕಡೆ ಆದರೆ ಕೆಲವರು ಇಲ್ಲ ಇದು ವರ್ಕ್ ಆಗಲ್ಲ ಅನ್ನೋರು ಒಂದು ಸಲ ಟ್ರೈ ಮಾಡಿ ನೋಡಿ, ಓಕೆನಾ? ಬಟ್ ಇದೇನು ಅಂದರೆ ಸ್ವಲ್ಪ ಇದಿರುವಾಗಲೇ ಹಾಕ್ಕೊಳ್ಬೇಕು, ನಿಮಗೆ ಜಲ್ಲಿ ಫಾರ್ಮಲ್ಲಿ ಬರುತ್ತೆ ಇದು. ಯಾಕೆ ಅಂದರೆ ನಾವು ಆಲೂಗೆಡ್ಡೆ ಸ್ಟಾರ್ಚ್ ಹಾಕಿದ್ದೀವಿ, ಓಕೆನಾ? ಇದು ಇದು ಮುಖ ಫುಲ್ಲು ಅಪ್ಲೈ ಮಾಡಬೇಕು.
ಈ ಥರನೇ ಬರುತ್ತೆ. ನಿಮ್ಗೆ ಇದೊಂದು ಚಾಲೆಂಜ್ ಹೆಂಗಿದೆ ಅಂದರೆ ಇದು ಜೆಲ್ಲಿ ಥರ ಬರುತ್ತೆ. ನೀವು ಇದನ್ನು ಪ್ಯಾಕ್ ಥರ ಹಾಕ್ಕೊಳ್ಬೇಕು, ಓಕೆನಾ? ನೀವು ಬೇಕಾದ್ರೆ ಇನ್ನೊಂಚೂರು ಕೊಕೋನಟ್ ಆಯಿಲ್ನ ಅಪ್ಲೈ ಮಾಡಿ. ನಾನು ಒನ್ ಆರ್ ಟೂ ಡ್ರಾಪ್ಸ್ ಹಾಕಿದ್ದೀನಿ ಅಷ್ಟೇ. ಬಟ್ ಇದು ಬೆಸ್ಟ್ ಆ್ಯಂಡ್ ನೋಡಿ ಈ ಥರ ಬರುತ್ತೆ ನಿಮಗೆ ಪ್ಯಾಕ್. ಸೊ ಇದನ್ನು ನೀವು ಅಪ್ಲೈ ಮಾಡಬೇಕು. ಫುಲ್ಲು ಕತ್ತು, ಮೂಗು, ಅಂಡರ್ ಐಸು. ಇಲ್ಲಿ ಆ್ಯಕ್ಚುಲಿ ನೋಡೋಕ್ಕೋದ್ರೆ ಈ ಥರ ಜೆಲ್ಲಿಯಾಗಿ ಬರಬೇಕು ಅಂದರೆ ನೀವು ಕಾರ್ನ್ ಸ್ಟಾರ್ಚ್ ಹಾಕಿರಬೇಕು ಅಲ್ವಾ? ಇಲ್ಲಿ ನಾವು ಪೊಟ್ಯಾಟೊ ಸ್ಟಾರ್ಚ್ ಹಾಕಿದ್ದೀವಿ. ಪೊಟ್ಯಾಟೊ ಸ್ಟಾರ್ಚು, ಕಾರ್ನ್ ಸ್ಟಾರ್ಚ್ ಎರಡೂ ಒಂದೇ ಕೆಲಸ ಮಾಡುತ್ತೆ ನೋಡಿ. ಬಟ್ ಸ್ಕಿನ್ ಬ್ರೈಟ್ನಿಂಗ್ ಕೊಡುತ್ತೆ ಇದು. ಏನಿಲ್ಲ, ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಇಷ್ಟು ದಿನ ತೋರಿಸಿದ ಪ್ಯಾಕಿಗಿನ್ನ ಇದೊಂಥರ ಡಿಫ್ರೆಂಟ್ ಆಗಿದೆ. ನಿಮ್ಗೆ ಎಲಾಸ್ಟಿಸಿಟಿ ಬರುತ್ತೆ ನೋಡಿ. ಬಟ್ ಸ್ವಲ್ಪ ಬಟ್ ಇದ್ರ ತುಂಬ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ಇದು. ಇದು ಅಪ್ಲೈ ಮಾಡೋದೊಂದೇ ಕಷ್ಟ, ಅಂದರೆ ಜೆಲ್ಲಿ ಫಾರ್ಮಲ್ಲಿರುತ್ತೆ. ಸ್ವಲ್ಪ ನೋಡ್ಕೊಳ್ಳಿ, ಬೇಕು ಅಂದರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಾನು ಒನ್ ಆರ್ ಟೂ ಡ್ರಾಪ್ಸ್ ಹಾಕಿದ್ದೀನಿ ಸಾಕು ಅಂತ. ಸೊ ಇಷ್ಟು ನೋಡಿ, ಇದರಲ್ಲಿ ಬೀಟ್ರೂಟ್ ಇದೆ. ಬೀಟ್ರೂಟ್ ಬಂದ್ಬಿಟ್ಟು ನಮ್ಗೆ ಒಳ್ಳೆ ಕಲರ್ ಕೊಡುತ್ತೆ. ಟೊಮೆಟೊನೂ ಅಷ್ಟೇ ಬ್ಲೀಚಿಂಗ್ ಎಫೆಕ್ಟ್ ಮಾಡುತ್ತೆ. ಕೈ ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೋದು, ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ. ಪೊಟ್ಯಾಟೊ ಸ್ಟಾರ್ಚು ಕಪ್ಪು ಕಲೆಗಳನ್ನ ತೆಗೆಯುತ್ತೆ. ಅಕಸ್ಮಾತ್ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಆಯಿತಾ? ನೀವು ಬೆಳಗ್ಗೆ ನಲಪ ಮರಳಿ ಹಾಕಿದ್ರೆ ಸಂಜೆ ಇದನ್ನು ಮಾಡ್ಕೊಳ್ಳಿ, ಅಥವಾ ಸಂಜೆ ಅದನ್ನು ಹಾಕ್ಕೊಂಡ್ರೆ ಬೆಳಗ್ಗೆ ಮಾಡ್ಕೊಳ್ಳಿ. ಹೇಮ ನಾವು ವರ್ಕಿಂಗ್ ಹೇಮ, ನಮ್ಗೆ ಟೈಮ್ ಇಲ್ಲ ಅಂದರೆ ವೀಕೆಂಡಲ್ಲಿ ಮಾಡ್ಕೊಳ್ಳಿ. ಯಾವಾಗ ಟೈಮ್ ಇದೆಯೋ ಅವಾಗ ಮಾಡ್ಕೊಳ್ಳಿ. ನಾನು ತೋರಿಸಿದ್ದೆಲ್ಲ ಸಿಂಪಲ್ ಮನೇಲಿರೋದೆ. ಜೆಂಟ್ಸ್ ಯೂಸ್ ಮಾಡೋಂಗಿದ್ರೆ ಕಸ್ತೂರಿ ಅರಿಶಿನ ಹಾಕ್ಬೇಡಿ, ಇಲ್ಲಾಂದರೆ ಹಾಗೆ ಯೂಸ್ ಮಾಡ್ಕೊಳ್ಳಿ. ಎಷ್ಟು ಒಂದು ಏಯ್ಟ್ ಮಿನಿಟ್ಸ್ ಆಗಲಿ, ಇದೇನು ಫುಲ್ ಡ್ರೈ ಆಗಲ್ಲ. ಏಯ್ಟ್ ಮಿನಿಟ್ಸ್ ಆದಮೇಲೆ ನಾನು ನಿಮಗೆ ಇದ್ರದ್ದು ಸೀಕ್ರೆಟ್ ಮ್ಯಾಜಿಕ್ ತೋರಿಸ್ತೀನಿ, ಓಕೆನಾ? ನೋಡಿ, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ನಾನು ಗ್ಲೋಯಿಂಗ್ ಬರುತ್ತೆ ಅಂತ ಹೇಳಿದ್ದೀನಿ, ಬೆಳ್ಳಕ್ಕಾಗೋಗ್ತಾರೆ ಅಂತ ನಾನು ಹೇಳಲ್ಲ. ಯಾಕೆ ಗೊತ್ತಾ, ನೀವು ಟ್ರೈ ಮಾಡಿದಾಗ ನೀವೇ ಹೇಳಿ ನನಗೆ ಯಾವ ರೀತಿ ಇತ್ತು ಅಂತ. ಯಾಕೆಂದರೆ ನಾನು ಬೆಳ್ಳಕ್ಕೆ ಅಂತ ಅಂದಾಗ ಇನ್ನೊಂದು ಗುಂಪಿನ ಜನ ಬರ್ತಾರೆ. ಸೊ ರೆಗ್ಯುಲರಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ತೀರಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಸೊ ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ? ಏನಿಲ್ಲ, ಕೊಬ್ಬರಿ ಎಣ್ಣೆ ಹಾಕೋದು ಸ್ವಲ್ಪ ಬ್ಲೀಚಿಂಗ್ ಎಫೆಕ್ಟ್ ಮತ್ತು ಶೈನಿಂಗ್ ಸಿಗುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಇದು, ಓಕೆನಾ? ಈ ಅದ್ಭುತವಾದ ಹೋಮ್ ರೆಮಿಡಿನ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಕಳ್ಕೊಳ್ಳೋದೇನಿಲ್ಲ, ಒಂದು ಬೀಟ್ರೂಟು ಒಂದು ಟೊಮೆಟೊ ಅಲ್ವಾ, ಆಲೂಗೆಡ್ಡೆ ಇದ್ದೇ ಇರುತ್ತೆ. ಅಬೋವ್ ಏಯ್ಟೀನ್ ಇಯರ್ಸ್ ಟ್ರೈ ಮಾಡಿ ಇದನ್ನು. ನಾನು ಮಕ್ಳಿಗೆ ಹೇಳೋಕ್ಕೆ ಯಾಕೆ ಗೊತ್ತಾ, ಇನ್ನೂ ಸ್ಕಿನ್ನು ಇದಾಗಿರುತ್ತೆ, ಸೊ ಬೇಡ ಅಂತ. ಒಂದು ಕಾಟನ್ ತೊಗೊಂಡು ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿ ಕ್ಲಾರಿಟಿ ಯಾವ ರೀತಿ ಇದೆ ಅಂತ. ಸೊ ಆ ಶೈನಿಂಗಿಗೆ ಅಂತಲೇ ನಾವು ಇದನ್ನು ಹಾಕೋದು ಕೊಬ್ಬರಿ ಎಣ್ಣೆನ. ಓಕೆ, ಬೀಟ್ರೂಟ್ ರಸ ಮತ್ತು ಟೊಮೆಟೊ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ, ಶೈನಿಂಗ್ ಕೊಡುತ್ತೆ, ಕಲರಿಂಗ್ ಕೊಡುತ್ತೆ. ಇದನ್ನು ನಾನು ಬೆಳ್ಳಕ್ಕೆ ಹಾಕ್ತಾರೆ ಅಂತ ನಾನು ಆ ಪದ ಉಪಯೋಗಿಸಲ್ಲ, ಗ್ಲೋಯಿಂಗ್ ಬರುತ್ತೆ. ನೀವು ಅಪ್ಲೈ ಮಾಡಿ ನನಗೆ ಹೇಳಿ ಚೇಂಜಸ್ ಯಾವ ರೀತಿ ಇತ್ತು ನಿಮ್ಮ ಫೇಸಲ್ಲಿ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ಏನೇನು ಕೇಳಿದಿರೋ ಲಿಂಕು ನಾಳೆ ಕೊಡ್ತೀನಿ, ಮತ್ತು ನಿಮ್ಮ ಕಮೆಂಟ್ಸ್ಗಳಿಗೆಲ್ಲ ಉತ್ತರ ನಾಳೆ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡೋಣ. ಸ್ವಲ್ಪ ಬ್ಯುಸಿ ಇದ್ದೀನಿ, ನಾಳೆ ಡೆಫಿನೆಟಾಗಿ ಎಲ್ಲರಿಗೂ ಕಮೆಂಟ್ಸ್ಗೂ ರಿಪ್ಲೈ ಕೊಡ್ತೀನಿ, ಓಕೆನಾ? ಇನ್ನೂ ಯಾರ್ಯಾರಿಗೆ ವಾಸಿ ಆಗ್ತಿದೆ ಅಂತ ಹೇಳಿದ್ರೆ ನಿಮ್ಮ ಒಂದು ಫೀಡ್ಬ್ಯಾಕಿಂದ ಸುಮಾರಷ್ಟು ಜನ ಯೂಸ್ ಮಾಡೋಕ್ಕೆ ಶುರು ಮಾಡ್ತಾರೆ ಅಂತ ಅಷ್ಟೇ ಉದ್ದೇಶ, ಓಕೆನಾ, ಈ ಚಾನಲ್ದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಅಂಡರ್ I ಕೇಳ್ತಿದ್ದಾರೆ, ಆ ವೀಡಿಯೋ ಡೆಫಿನೆಟಾಗಿ ತರ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.